ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಹೆಚ್ಚುವರಿ ಕೊಠಡಿ ಕಟ್ಟಡ ಕಾಮಗಾರಿಗಳನ್ನು ಶಾಸಕ HK ಸುರೇಶ್ ವೀಕ್ಷಣೆ ಮಾಡಿದರು. ನಗರದ ಪಂಪ್ ಹೌಸ್ ರಸ್ತೆಯಲ್ಲಿರುವ ವಿದ್ಯಾರ್ಥಿಗಳ ವಸತಿ ನಿಲಯದ ಬಳಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸುಮಾರು 3 ಕೋಟಿ ವೆಚ್ಚದಲ್ಲಿ ಹೆಚ್ಚುವರಿ ಕೊಠಡಿ ಕಟ್ಟಡವನ್ನು ಭೂಸೇವಾ ಇಲಾಖೆ ವತಿಯಿಂದ ಕಾಮಗಾರಿ ನಡೆಯುತ್ತಿದ್ದು, ಕೆಲಸವನ್ನು ವೀಕ್ಷಣೆ ಮಾಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಡ ಹಾಗೂ ಹಿಂದುಳಿದ ವಿದ್ಯಾರ್ಥಿಗಳು ವಸತಿ ಶಾಲೆಗಳಿಗೆ ಹೆಚ್ಚಾಗಿ ವಿದ್ಯಾರ್ಥಿಗಳು ಬರುತ್ತಿರುವುದರಿಂದ ಜಾಗದ ಸಮಸ್ಯೆ ಕಾಣುತ್ತಿತ್ತು. ಸಂಬಂಧಪಟ್ಟ ಸಚಿವರ ಜೊತೆ ಮಾತನಾಡಿ ಹೆಚ್ಚುವರಿ ಕೊಠಡಿ ನಿರ್ಮಿಸಲು ಅನುದಾನ ಬಿಡುಗಡೆ ಮಾಡಿಸಲಾಗಿತ್ತು. ಅದರಂತೆ ಸುಮಾರು 3 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹೆಚ್ಚುವರಿ ಕಟ್ಟಡವನ್ನು ಭೂಸೇವಾ ಇಲಾಖೆ ವತಿಯಿಂದ ಕೆಲಸ ನಡೆಸಲಾಗುತ್ತಿದೆ. ಕಾಮಗಾರಿಯು ಗುಣಮಟ್ಟದಾಗಿದ್ದು ಯಾವುದೇ ಲೋಪ ಬಾರದಂತೆ ಕೆಲಸ ಮಾಡಬೇಕು. ವಿದ್ಯಾರ್ಥಿಗಳು ನಮ್ಮ ಮಕ್ಕಳಿದ್ದಂತೆ. ವಿದ್ಯಾಭ್ಯಾಸಕ್ಕೆ ಮನೆ ತೊರೆದು ವಿದ್ಯಾರ್ಥಿ ನಿಲಯಗಳಲ್ಲಿ ತಮ್ಮ ಮುಂದಿನ ಜೀವನ ರೂಪಿಸಿಕೊಳ್ಳಲು ಭವಿಷ್ಯದಲ್ಲಿ ದೊಡ್ಡ ಕನಸನ್ನು ಕಟ್ಟಿಕೊಂಡು ಬಂದಿರುತ್ತಾರೆ. ಅವರಿಗೆ ನಮ್ಮಿಂದ ಮೂಲಭೂತ ಸೌಕರ್ಯ ಒದಗಿಸುವುದು ಮೊದಲ ಕರ್ತವ್ಯ. ಕಟ್ಟಡ ನಿರ್ಮಾಣವು ಅಚ್ಚುಕಟ್ಟಾಗಿ ಇರಬೇಕು ಎಂದು ಹೇಳಿದರು. ಉಳಿಸುವ ಮೂಲಕ ಎಲ್ಲ ಹಾಸ್ಟೆಲ್ಗಳಿಗೆ ಬಣ್ಣವನ್ನು ಹೊಡೆಸಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಕುಡಿಯುವ ನೀರು ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಸಮಾಜ ಕಲ್ಯಾಣ ಅಧಿಕಾರಿ ಅವರಿಗೆ ಸೂಚನೆ ನೀಡಿದರು.
ಮಾಡ್ತಾ ಇದ್ದಾರೆ. ಇದನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಕೆಲಸ ಕೇವಲ 3 ತಿಂಗಳೊಳಗಡೆ ಕೆಲಸ ಮುಗಿಸ್ಕೊಡ್ತಕ್ಕಂಥದ್ದು. ನಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು
ಇಲ್ಲ, ಇಲಾಖೆನೇ ಮಾಡೋದು ನೇರವಾಗಿ.
ಅಣ್ಣ ಎಕ್ಸಿಕ್ಯೂಟಿವ್ ಇಂಜಿನಿಯರು ಅಣ್ಣಯ್ಯನವರು, AEE ಅವರು ನವ್ಯ, ಮತ್ತು ಕಾರ್ತಿಕ್ ಕೀರ್ತಿ AE ಮಾಡ್ತಾ ಇದ್ದಾರೆ. ಇವರು ಬಹುಶಃ ನಿನ್ನ ಹೆಸರೇನಪ್ಪ ಅಂತ ಇವ್ರಿಗೆ ಇದನ್ನು ಕೊಟ್ಟಿದ್ದಾರೆ. ಅವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಇದಾಗಿತ್ತು, ಇದನ್ನು ಒಂದು ಸಲ ಸ್ಥಳ ಪರಿಶೀಲನೆ ಮಾಡಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದಕ್ಕೋಸ್ಕರ ಇದು ಮಾಡಿದ್ದು. ಗುಣಮಟ್ಟದ ಕೆಲಸ ಆಗಬೇಕು. ಇದೆಲ್ಲ ಸಂಪೂರ್ಣವಾಗಿ ಹಾಳಾಗಿದೆ. ಇದು ರಿನೋವೇಷನ್ ಇದೆ. ಇದು ರಿನೋವೇಷನ್ ಇರ್ತಕ್ಕಂಥದ್ದು. ಸಂಪೂರ್ಣವಾಗಿ ರಿನೋವೇಷನ್ ಎಲ್ಲ ಮಾಡಿಸಿ ಇದನ್ನು ನಿಮ್ಮ ಮುಖಾಂತರನೇ ಉದ್ಘಾಟನೆ ಮಾಡಿಸ್ತಕ್ಕಂಥ ಕೆಲಸ.
48 CRದು ಅದೊಂದು ಎಸ್ಟಿಮೇಟ್ ಕಾಸ್ಟ್ ಇದೆ. ವಿತ್ ಪ್ರಪೋಸ್ ಹೊಸ ಕನ್ಸ್ಟ್ರಕ್ಷನ್ನು ಪ್ಲಸ್ ರಿನೋವೇಷನ್ ಎರಡೂ ಇದೆ.
ಯಾವ ಪ್ರಾಜೆಕ್ಟ್?
ವೆಲ್ಫೇರ್ ಇದು ಹಾಸ್ಟೆಲ್ಸ್.
ಬೇಸ್ಮೆಂಟ್ ಎಲ್ಲ ಸೇರಿನ ಅಥವಾ ನ್ಯೂ?
ಬೇಸ್ಮೆಂಟ್ ಹೊಸ ಪ್ರಪೋಸ್ಡ್ ಕನ್ಸ್ಟ್ರಕ್ಷನ್ ಪ್ಲಸ್ ರಿನೋವೇಷನ್. ಅಲ್ಲ, ಇದನ್ನು ಹೆಚ್ಚುವರಿ.
ಇದು ಹೆಚ್ಚುವರಿ ಕೊಠಡಿ ಇದು. ಈಗ ಅಲ್ಲಿ ಕೊಠಡಿಗಳ ಸಂಖ್ಯೆ ಕೊರತೆ ಇರೋದ್ರಿಂದ ಇದು ಹೆಚ್ಚುವರಿ ಕೊಠಡಿ, 4 ಹೆಚ್ಚುವರಿ ಕೊಠಡಿ ಮಾಡಿ ಇರೋ ಓಲ್ಡ್ ಕಟ್ಟಡನ ಅದು ಒಂದು ಸ್ವಲ್ಪ ಟೈಲ್ಸು ಇದಾಕಿ ಅದು ದುರಸ್ತಿ ಕಾರ್ಯಕ್ರಮ, ಬಾತ್ರೂಮು ಮತ್ತು ಶೌಚಾಲಯ ಮತ್ತು ಎಲ್ಲ ಡೈನಿಂಗ್ ಬ್ಲಾಕು ಎಲ್ಲ ಅದು ದುರಸ್ತಿ. ಇದು ಹೆಚ್ಚುವರಿ ಕೊಠಡಿ ಸರ್.
ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ದೂದ್ಫಿರ್, ಸಮಾಜ ಕಲ್ಯಾಣ ಮೇಲ್ವಿಚಾರಕ ನಿಂಗರಾಜ್, ಎಇಇ ನವ್ಯಶ್ರೀ, ಭೂಸೇನಾ ಇಲಾಖೆ ಅಧಿಕಾರಿಗಳು ಇತರರು ಇದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.